ISD ಸುದ್ದಿವಾಹಿನಿಗೆ ಸ್ವಾಗತ.
ಎಣ್ಣೆನು ಸೋಡಾನು ಇಬ್ರು ಒಳ್ಳೆ ಫ್ರೆಂಡು, ಒಂದಕ್ಕೊಂದು ಎಂದು ಬಿಟ್ಟು ಇರೋದಿಲ್ಲ.
ಇಲ್ಲೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಸ್ವಲ್ಪ ಗಮನವಿಟ್ಟು ನೋಡಿ. ಲೋಕೋಪಯೋಗಿ ಸಚಿವರೇ, ಒಮ್ಮೆ ಇತ್ತ ಗಮನಿಸಿ. ಇದೇನು ಪ್ರವಾಸಿ ಮಂದಿರವೋ ಅಥವಾ ಸರ್ಕಾರಿ ಪ್ರಾಯೋಜಿತ ಮದ್ಯದಂಗಡಿಯೋ? ನಿಮ್ಮದೇ ಇಲಾಖೆಯ ಪ್ರವಾಸಿ ಮಂದಿರದಲ್ಲಿ ನಡೆಯುತ್ತಿದೆ ಎಣ್ಣೆ ಪಾರ್ಟಿ. ರಾಯಬಾಗ್ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಹಾಗೂ ಸರ್ಕಾರಿ ಉದ್ಯೋಗಿಗಳಿಂದ ಮದ್ಯ ಸೇವನೆ ಪಾರ್ಟಿ. ರಾಯಬಾಗ್ ಸಾರ್ವಜನಿಕ ಆಸ್ಪತ್ರೆ ಒಂದಿಲ್ಲೊಂದು ಕರ್ಮಕಾಂಡದಿಂದಾಗಿ ಸುದ್ದಿಯಲ್ಲಿತ್ತು. ಇದೀಗ ರಾಯಬಾಗ್ ಸಿಬಿಯಲ್ಲಿ ಎಣ್ಣೆ ಪಾರ್ಟಿ ಮಾಡುತ್ತಿರೋ ಸರ್ಕಾರಿ ವೈದ್ಯರು. ಸರ್ಕಾರಿ ಇಲಾಖೆ ಸಚಿವರೇ, ನಿಮ್ಮ ವೈದ್ಯರ ಕಾರ್ಯವೈಖರಿ ಇದೇನಾ? ಕುಡಿಯೋಕೆ ಅಂತಾನೆ ಬಾರ್ಗಳಿವೆ, ಬೇಕಾದರೆ ಮನೆಗೆ ತೆಗೆದುಕೊಂಡು ಹೋಗಿ ಅಲ್ಲೇ ಕುಡಿಯಿರಿ. ಅದೆಲ್ಲ ಬಿಟ್ಟು ಸರ್ಕಾರಿ ಕಟ್ಟಡದಲ್ಲಿ ಸರ್ಕಾರಿ ಉದ್ಯೋಗಿಗಳು ಎಣ್ಣೆ ಪಾರ್ಟಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಇದು ನಾಚಿಗೇಡಿ ಸಂಗತಿ.
ಇವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.